ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ವರ್ಕ್ ಆಯಿತು, ನಾವೇನು ಅಪ್ಡೇಟ್ ಮಾಡಿದ್ವಿ, ಏನು ಟ್ರೇಡ್ ಮಾಡಿದ್ವಿ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಯಿತು ನೋಡೋಣ. ಒಂದು ಸತಿ ನಾನು ಅನಾಲಿಸಿಸ್ ವೀಡಿಯೋ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ನಿಮಿಷ. ನಿಫ್ಟಿ ಮಾಡೋರು ಈ ಗ್ರೀನ್ ಲೈನ್ ಇದೆಯಲ್ಲ, ಇದ್ರ ಕೆಳಗಡೆ ಬಂದು ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಕ್ಲೋಸ್ ಆಗಿರೋ ಕ್ಯಾಂಡಲ್ ಲೋ ಕ್ರಾಸ್ ಆದರೆ ಪಿ ಕಡೆ ಇರ್ಬೋದು ಇಲ್ಲಿವರೆಗೂ. ಜಸ್ಟ್ ಕೌಂಟರ್ ಟ್ರೆಂಡ್ ಅಷ್ಟೇ ಅದು. ನೀವು ಅದನ್ನ ನೋಡ್ಬಿಟ್ಟು ಆಮೇಲೆ ಸೆಲ್ಲಿಂಗ್ ಅನ್ಕೊಂಡ್ಬಿಟ್ಟಿರಾ, ಸೆಲ್ಲಿಂಗ್ ಅಲ್ಲ ಅದು. ಇಲ್ಲಿಗೆ ಬಂದ ಮೇಲೆ ಮತ್ತೆ ಬೈಯಿಂಗ್. ಕ್ಲಿಯರ್? ಯಾಕಂದ್ರೆ ಈ ಲೆವೆಲ್ ಬ್ರೇಕ್ ಮಾಡ್ಬೇಕಂದ್ರೆ ಮಾರ್ಕೆಟ್ ಕೆಳಗಡೆ ಬರಬೇಕು. ಕೆಳಗಡೆ ಬಂದರೆ ಮಾತ್ರ ಈ ಲೆವೆಲ್ ಬ್ರೇಕ್ ಆಗುತ್ತೆ. ಇದೇನು ಲಾಜಿಕ್ ಸರ್ ಅಂದರೆ ಅದು ಹಂಗೆ ಚೆಕ್ ಮಾಡಿ ನೋಡಿ, ಅದು ಹಂಗೆ. ಇದು ಕೆಳಗಡೆ ಬಂದರೆ ಮೇಲೆ ಹೋಗುತ್ತೆ. ಅಂದ್ರೆ ಇಲ್ಲಿವರೆಗೂ ಬರುತ್ತಾ, ಇಲ್ಲಿ ಬಂದು ವಾಪಸ್ ಹೋಗುತ್ತಾ, ಅದಕ್ಕೆ ಹೇಳ್ತಾ ಇರೋದು ಕೌಂಟರ್ ಟ್ರೆಂಡ್. ಪಿ ಕಡೆ ಮಾಡೋರು ಕಡಿಮೆ ಕ್ವಾಂಟಿಟಿ ಮಾಡ್ಕೊಳ್ಳಿ ಇಲ್ಲಿ. ಓಕೆ, ಇಲ್ಲಿ ಮೇಲೆ ಹೋಗ್ಬೇಕಂದ್ರೆ ಇಲ್ಲಿ ಬಂದರೆ ಸಿ ಪ್ಲಾನ್ ಮಾಡ್ತೀನಿ ನಾನು, ಇದ್ರ ಮೇಲೆ ಸಿ ಪ್ಲಾನ್ ಮಾಡ್ತೀನಿ ನಾನು. ಓಕೆ, ಇದರಲ್ಲಿ ನೋಡ್ಕೊಂಡ್ರಲ್ಲ ಏನು ಅನಾಲಿಸಿಸ್ ಹೇಳಿದ್ದೀವಿ ಅಂತ. ಈ ಲೆವೆಲ್ನ ಬ್ರೇಕ್ ಮಾಡಬೇಕು ಅಂದರೆ ಇಲ್ಲಿಗೆ ಬಂದೇ ಹೋಗಬೇಕು ಸರ್, ಬಂದೇ ಹೋಗಬೇಕು ಅಂದರೆ ಇದೇನು ಲಾಜಿಕ್ ಸರ್ ಅಂದರೆ ಅದು ಹಂಗೆ ಅಂತ ಕೂಡ ನೆನ್ನೆ ಹೇಳಿದ್ದೀನಿ. ಈಗ ಹಂಗೆ ಬಂದಿದೆಯಾ ಎಲ್ಲ ನೋಡಿ, ನಾನು ನೆನ್ನೆ ಹೇಳಿದ್ದೀನಿ ಅದು ಹಂಗೆ ಅಂತ. ಈಗ ನೋಡಿ, ಈ ಲೆವೆಲ್ನ ಬ್ರೇಕ್ ಮಾಡ್ಬೇಕಂದ್ರೆ ಇಲ್ಲಿಗೆ ಬಂದೇ ಹೋಗಬೇಕು ಅಂತ. ಇಲ್ಲಿಗೆ ಯಾಕೆ ಬಂತು ನೀವು ಕಾಮೆಂಟ್ ಮಾಡಬೇಕು. ಈಗ ನಿನ್ನೆ ಹೆಂಗೆ ಹೇಳಿದ್ವಿ ಕಾಮೆಂಟ್ ಮಾಡಬೇಕು. ಓಕೆ, ಫಸ್ಟ್ ಅನಾಲಿಸಿಸ್ ಹೆಂಗೆ ವರ್ಕ್ ಆಗಿದೆ ನೋಡೋಣ. ಆಮೇಲೆ ಇಲ್ಲಿಂದ ನಾವು ಸಿ ತಗೊಂಡಿದ್ವಿ, ಈ ಕಂಪ್ಲೀಟ್ ಪೂರ್ತಿ ಮೂಮೆಂಟಮ್ ಕ್ಯಾಪ್ಚರ್ ಮಾಡಿದ್ವಿ. ಪ್ಲಸ್ ನಾನು ಸುಮಾರು ಸತಿ ಹೇಳಿರ್ತೀನಿ, ನನ್ನ ಲೆವೆಲ್ ಬ್ರೇಕ್ ಮಾಡಬೇಕು, ಸ್ಟ್ರಾಂಗ್ ಕ್ಯಾಂಡಲೇ ಬರಬೇಕು. ಒನ್ಸ್ ನನ್ನ ಲೆವೆಲ್ ಬ್ರೇಕ್ ಆದರೆ ಅದು ಸಪೋರ್ಟ್ ಆಗೋಗ್ತದೆ ಅಂತ. ನೀವು ಝೂಮ್ ಮಾಡಿ ನೋಡಿ, ಪಿನ್ ಟು ಪಿನ್ ಎಕ್ಸಾಕ್ಟ್ ಅದೇ ಲೆವೆಲ್ಗೆ ವರ್ಕ್ ಆಗಿ ನಿಂತಿದೆ. ಕ್ಲಿಯರ್ ಕಾಣ್ತಾ ಇದೆಯಲ್ಲ, ಪಿನ್ ಟು ಪಿನ್ ನಿಂತಿದೆ. ರೈಟ್. ನಿಫ್ಟಿ ಏನು ಹೇಳಿದ್ವಿ ನೋಡೋಣ. ನಿಫ್ಟಿ ಕೂಡ ಸೇಮ್ ಹೇಳಿದ್ವಿ. ಇಲ್ಲಿ ಒಂದು ರೆಡ್ ಕ್ಯಾಂಡಲ್ ಬರುತ್ತೆ, ಇದು ಬರುತ್ತೆ, ಈ ಮೂಮೆಂಟಮ್ ರೆಡ್ ಇಲ್ಲಿವರೆಗೂ ಬರುತ್ತೆ. ಈ ಸೆಲ್ಲಿಂಗ್ ನೋಡಿ, ಎಲ್ಲ ಸೆಲ್ಲಿಂಗ್ ಅನ್ಕೊಂಡ್ಬಿಟ್ಟಿರ, ಇದು ಕೌಂಟರ್ ಟ್ರೆಂಡ್ ಅಷ್ಟೇ. ಇಲ್ಲಿಗೆ ಬಂದಮೇಲೆ ಮತ್ತೆ ಬೈ ಆಗುತ್ತೆ ಅಂತ ಹೇಳಿದ್ದೆ. ಕ್ಲೀನಾಗಿ ವೀಡಿಯೋ ಪ್ಲೇ ಮಾಡಿ ತೋರಿಸಿದ್ದೀನಿ. ಇಲ್ಲಿ ನೋಡಿ, ಇಷ್ಟು ಶಾರ್ಪ್ ಬಂದರೆ ಕೂಡ ನನ್ನ ಲೆವೆಲಿಂದನೇ ಎಕ್ಸಾಕ್ಟ್ ರಿಜೆಕ್ಟ್ ಆಗಿ ಮೇಲೆ ಬಂದುಬಿಡ್ತು. ಕ್ಲಿಯರ್? ನನ್ನ ಝೋನ್ಗೆ ಟಚ್ ಆಗಿದ ತಕ್ಷಣ ರಿಜೆಕ್ಟ್ ಆಗಿ ಮೇಲೆ ಬಂತು. ಇದು ನೆನ್ನೆನೇ ಬರ್ಕೊಟ್ಟಿದ್ದೆ ನಾನು ಅಲ್ವಾ, ಇದು ಬರುತ್ತೆ ಅಂತ ನೆನ್ನೆನೇ ಬರ್ಕೊಟ್ಟಿದ್ದೆ, ಸೇಮ್ ಬಂದಿದೆ. ಓಕೆ, ಇದು ರೆಡ್ ಬರುತ್ತೆ ಅಂತಲೂ ಬರೆದಿದ್ವಿ, ಇದು ಬಂದಮೇಲೆ ಇಲ್ಲಿಂದ ಬೈಯಿಂಗ್ ಹೋಗುತ್ತೆ ಅಂತ ಕೂಡ ಬರೆದಿದ್ವಿ, ಸೇಮ್ ವರ್ಕ್ ಆಗಿದೆ. ಕ್ಲಿಯರ್? 9:15 to 9:15 ಅಂದರೆ 9 ಗಂಟೆ 15 ನಿಮಿಷದಿಂದ ಹಿಡಿದು 3 ಗಂಟೆ 30 ನಿಮಿಷವರೆಗೂ ಯಾವ ಕ್ಯಾಂಡಲ್ಲು ನಮ್ಮ ಕಂಟ್ರೋಲಿಂದ ಆಚೆ ಹೋಗಿಲ್ಲ, ಕಂಪ್ಲೀಟ್ ಕ್ಯಾಪ್ಚರ್ ಮಾಡಿದ್ದೀವಿ. ರೈಟ್? ಸ್ಕ್ರೀನ್ಶಾಟಲ್ಲಿ ನೋಡ್ಬೋದು ನೀವು, ಆದರೆ ನಾನು ತೋರಿಸಲ್ಲ, ತುಂಬ ದೊಡ್ಡ ದೊಡ್ಡ ಇರ್ತವೆ, ನೀವು ಎಕ್ಸ್ಪೆಕ್ಟ್ ಮಾಡಬೇಕಾಗಲ್ಲ, ಕಷ್ಟ, ಬೇಡ ಬಿಡಿ, ಅದು ಆ ಥರ ತೋರಿಸ್ಕೊಳ್ಳೋದೆಲ್ಲ ಬೇಡ. ಕಂಪ್ಲೀಟ್ ಮಾಡಿದ್ವಿ. ಓಕೆ, ಡನ್. ಅನಾಲಿಸಿಸ್ ವರ್ಕ್ ಆಗಿದೆ. ಇವತ್ತು ನಾವು ಏನು ಟ್ರೇಡ್ ಮಾಡಿದ್ವಿ ನೋಡೋಣ. ಫಸ್ಟ್ ಟೆಲಿಗ್ರಾಮ್ ಗ್ರೂಪ್ಗೆ ಹೋಗೋಣ. ಟೆಲಿಗ್ರಾಮಲ್ಲಿ ಏನು ಮಾಡಿದ್ವಿ ಅಪ್ಡೇಟ್ ನೋಡೋಣ.
ಇಲ್ಲಿ ನೋಡ್ಕೋಬೋದು, ಇದ್ರ ಕೆಳಗಡೆ ರೆಡ್ ಕ್ಯಾಂಡಲ್ ಬರುತ್ತೆ ಅಂತ ಬೆಳಿಗ್ಗೆನೇ ಬರ್ಕೊಟ್ಟಿದ್ದೆ, 7:26ಕ್ಕೆ ಬಂದಿದೆ. ಸೇಮ್ ಕ್ಯಾಂಡಲ್ಸ್ ಬಂದಿದ್ದಾವೆ. ನಿಫ್ಟಿಗೆ ಬರ್ಕೊಟ್ಟಿದ್ದೆ ನೋಡಿ, ಇಲ್ಲಿವರೆಗೂ ಬರುತ್ತೆ ಇದು, ಈ ಝೋನ್ ಒಳಗಡೆವರೆಗೂ ಬರುತ್ತೆ. ಈ ರೆಡ್ ಕ್ಯಾಂಡಲು ಈ ಗ್ರೀನ್ ಕಲರ್ ಕ್ರಾಸ್ ಆದರೆ ಬರುತ್ತೆ ಅಂತ ನೋಡ್ಕೊಳ್ಳಿ ಚಾರ್ಟ್ ಏನಾಗಿದೆ ಅಂತ. ಎಕ್ಸಾಕ್ಟ್ ನಮ್ಮ ಲೆವೆಲ್ಗೆ ಬಂದು ರೀಟ್ರೆಸ್ ಆಯಿತು. ಅದೊಂದು ಸ್ಕ್ರೀನ್ಶಾಟ್ ಅಪ್ಡೇಟ್ ಮಾಡಿದ್ದೀನಿ ನಾನು. ಅದಾದಮೇಲೆ ಇನ್ನೂ ಇದ್ದಾವೆ ನೋಡಿ. ನಿಫ್ಟಿ ಏನು ಬರ್ಕೊಟ್ಟಿದ್ದೀನಿ ಅದು ಹೋಗ್ತಾ ಇದೆ. ಅದಕ್ಕೂ ಇನ್ನೂ ತುಂಬ ಇಂಪಾರ್ಟೆಂಟ್ ವಿಷಯ ಏನಂದರೆ, 9:44 ಒಂದು ಮೆಸೇಜ್ ಮಾಡಿದ್ದೀನಿ ನಾನು. ನೆಕ್ಸ್ಟ್ 2 ಅವರ್ಸ್ ಮಾರ್ಕೆಟ್ ಸೈಡ್ ವೇಸಲ್ಲಿರುತ್ತೆ, ಹುಷಾರಾಗಿರಿ ಅಂತ. ಮಾರ್ಕೆಟ್ ಆದಮೇಲೆ ಹೇಳ್ತಾ ಇಲ್ಲ ಸರ್, ಮಾರ್ಕೆಟ್ಗೆ ಮುಂಚೆನೇ 2 ಅವರ್ಸ್ ಸೈಡ್ ವೇಸ್ ಅಂತ ಹೇಳಿದ್ದೀನಿ. ಸೈಡ್ ವೇವ್ಸ್ ಬಂದಿದೆಯಾ ಬಂದಿಲ್ಲ ನಾನು ತೋರಿಸ್ತೀನಿ ನೋಡಿ. ಅದಾದಮೇಲೆ ನೋಡಿ, ನಿಫ್ಟಿ ಕೆಳಗಡೆ ಬರುತ್ತೆ ಅಂತ ಹೇಳಿ ಇಲ್ಲಿವರೆಗೂ ಕರ್ಕೊಂಬಂದಿದ್ದೀವಿ, ಟಾರ್ಗೆಟ್ ಡನ್ ಅಂತ ಹಾಕಿದ್ದೀವಿ. Okay, clear. Next ಇಲ್ಲಿಂದ ಸಿಗಿತ್ತು, ಸಿಗೆ ಹೊರಟೋದ್ವಿ. ಓಕೆ, ಈಗ ಈ ನೆಕ್ಸ್ಟ್ 2 ಅವರ್ಸ್ ಸೈಡ್ ವೇಸ್ ಬರುತ್ತೆ ಅಂತ 9:45 ಹೇಳಿದ್ವಲ್ಲ, ಇಲ್ಲಿ ಟೈಮ್ ನೋಡ್ಕೋಬೋದು ನೀವು, 11:45 ಕಾಣ್ತಿದೆಯಲ್ಲ, 11:30 11:45. 2 ಅವರ್ಸ್ ಅನ್ನೋದು ಮಾರ್ಕೆಟ್ ಫೈಟ್ ಆಯಿತಾ ಇಲ್ಲ ನೋಡಿ. ಕಂಪ್ಲೀಟ್ ಝೋನ್ ಕಾಣ್ತಿದೆಯಲ್ಲ, ಇಲ್ಲಿ ನೋಡಿ ಕಾಣ್ತಾ ಇದೆಯಲ್ಲ. 2 ಅವರ್ಸ್ ಫೈಟ್ ಆಗುತ್ತೆ ಅಂತ ಫಸ್ಟ್ ಹೇಳಿದ್ವಿ, 2 ಅವರ್ಸ್ ಫೈಟ್ ಆಗಿದೆ. ನಮ್ಮ ಟಾರ್ಗೆಟ್ ಇದಿತ್ತು, ಹೊರಟೋಯ್ತು. ಕ್ಲಿಯರ್? ಓಕೆನಾ? ನೋಡಿ ಈಗ ನಮ್ಮ ಟಾರ್ಗೆಟ್ ರೀಚ್ ಆಗೋಗಿದೆ. ಓಕೆ, ನಾನು ನಮ್ಮ ಸ್ಟೂಡೆಂಟ್ಸ್ಗೆ ಲೈವೆಲ್ಲ ಹೇಳಿದ್ದೆ, ಮೇಡಮ್ ಇಲ್ಲಿ 2 ಅವರ್ಸ್ ಯಾರು ಕೂತಿದ್ದೀರಾ ನಿಮ್ಗೆಲ್ರಿಗೂ ವೆಯ್ಟಿಂಗ್ ಚಾರ್ಜ್ ಸೇರಿ ಕೊಡ್ತೀನಿ, ವೆಯ್ಟ್ ಮಾಡಿ ಅಂತ. ಅವ್ರ ಟಾರ್ಗೆಟ್ 5,000 ಆಯಿತು, 10,000 20,000 ಎಲ್ಲ ತಗೊಂಡ್ರು. Okay, no problem. ನೋಡಿ ಬಂದಿದೆ. ಕ್ಲಿಯರ್? ಅಪ್ಡೇಟ್ಸ್ ಅನ್ನೋದು ಪರ್ಫೆಕ್ಟ್ ವರ್ಕ್ ಆಗಿದೆ. ಕಾಲ್ಸಲ್ಲಿ ಕಾಲ್ಸ್ ಕೊಟ್ಟಿದ್ವಿ, ಇದೊಂದು ಕಾಲ್ ಟ್ರಿಗರ್ ಆಯಿತು. ಇದು ಕೂಡ 300ರಿಂದ ಕಾಲ್ ಗ್ರೂಪಲ್ಲಿ 300ರಿಂದ 500 ಆಯಿತು, 550ವರೆಗೂ ಹೋಯಿತು. ಓಕೆ, ಲೈವಲ್ಲಿ 3 ಟ್ರೇಡ್ ಮಾಡಿದ್ವಿ, 3 ಟಾರ್ಗೆಟ್ ಬಂದಿದ್ದಾವೆ. ಓಕೆನಾ? ಕ್ಲಿಯರ್. ಇದು ಇವತ್ತೊಂದು ನೆನ್ನೆ ನಾವು ಹೇಳಿದ್ದು, ಇವತ್ತು ಬಂದಿರೋದು, ಪಿನ್ ಟು ಪಿನ್ ಎಲ್ಲ ಬಂದಿದೆ. ಈಗ ನಾಳೆ ಏನು ಮಾಡಬೇಕು? ಏನೂ ಮಾಡಬೇಡಿ, ಇದರಲ್ಲಿ ಈ ಲೆವೆಲ್ಸ್ ತೆಗೆದಾಕಿ ಅಷ್ಟೇ. ತುಂಬ ಸಿಂಪಲ್, ಇನ್ನೇನು ಮಾಡೋಕ್ಕೆ ಹೋಗಬೇಡಿ ನೀವು, ಇದೇ ಲೆವೆಲ್ಸ್ ಇಟ್ಕೊಳ್ಳಿ. ಈಗ ಮಾರ್ಕೆಟ್ ಅನ್ನೋದು ಸಪೋರ್ಟ್ಗೂ ರೆಸಿಸ್ಟೆನ್ಸ್ಗೂ ಸೆಂಟ್ರಲ್ ಇದೆ. ರೀಟ್ರೆಸ್ ಆದರೆ ಸೆಲ್ ಮಾಡಿ, ಕರೆಕ್ಷನ್ ಬಂದರೆ ಬೈ ಮಾಡಿ, ತುಂಬ ಕ್ಲಿಯರ್. ಓಕೆ, ಇದು ನಿಫ್ಟಿ. Bank Nifty ನಾಳೆ ಎಕ್ಸ್ಪೈರಿ ಇರ್ತದೆ. ಲೆವೆಲ್ ಸ್ವಲ್ಪ ಚೇಂಜ್ ಮಾಡಬೇಕು, ವೆಯ್ಟ್ ಮಾಡಿ. ಇದು ನಾಳೆ ಎಕ್ಸ್ಪೈರಿ ಲೆವೆಲ್ಸ್. ಇಲ್ಲಿ ನಿಮಗೆ ಒಂದು ವಾಟ್ಸಪ್ ಮೆಸೇಜ್ ಸೌಂಡ್ ಬರ್ತಾನೇ ಇದೆಯಲ್ಲ, ಫೋನಲ್ಲಿ ಒಂದು ಸೌಂಡ್ ಬರ್ತಾನೇ ಇದೆಯಲ್ಲ, ಆ ಮೆಸೇಜ್ ಏನಂತ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿರ್ತದೆ ನೋಡಿ. ಸರಿ ಸರಿ, ಆ ಮೆಸೇಜ್ ತೋರಿಸ್ತೀನಿ. ಅರೆ ಆ ಮೆಸೇಜ್ ಏನಂದರೆ, ಇಲ್ಲಿ ನೀವು ನೋಡ್ಕೊಳ್ಳಿ, ನಾಳೆ ಕಾಲ್ಸ್ ಇವತ್ತು ಬಂದುಬಿಟ್ಟಿದ್ದಾವೆ ನೋಡಿ, ಕಾಣ್ತಿದೆಯಾ ನಿಮಗೆ? ಇದು ನಾಳೆ ಕಾಲ್ಸ್, ನಾಳೆ ಮಾರ್ಕೆಟ್ ಓಪನ್ ಆದಮೇಲೆ ಬರೋ ಕಾಲ್ಸ್, ಇದು ನಾಳೆ ಕಾಲ್ಸ್ ಇವತ್ತು ಬಂದುಬಿಟ್ಟಿದ್ದಾವೆ. ಇಲ್ಲೊಂದು ಕಾಲು, ಇಲ್ಲೊಂದು ಕಾಲು, ಇದು ನಾಳೆ ಕಾಲ್ಸ್ ಇವತ್ತೇ ಬಂದುಬಿಟ್ಟಿದ್ದಾವೆ. ಅರ್ಥ ಆಗ್ತಾ ಇದೆಯಾ? ಅಂದರೆ ಸ್ಟೂಡೆಂಟ್ಸು ನನಗಿಂತೂ ಫಾಸ್ಟ್ ಆಗಿಬಿಟ್ಟವ್ರೆ, ಖುಷಿ ವಿಚಾರ ಇದು. ನನಗಿಂತ ಅಡ್ವಾನ್ಸ್ ಆಗಿಬಿಟ್ಟವ್ರೆ, ನನಗಿಂತೂ ಫಾಸ್ಟ್ ಆಗಿಬಿಟ್ಟವ್ರೆ, ಪರವಾಗಿಲ್ಲ, ನಾಲೆಜ್ ಯಾರಾದರೂ ಬೆಳೆಸ್ಕೊತಾ ಇದ್ದಾರೆ, ವೆರಿ ಗುಡ್. ಈಗ ನಾಳೆ ನೋಡಿ, ಈ ಝೋನಲ್ಲಿ ಟ್ರೇಡ್ ಮಾಡಬೇಡಿ, ಓಕೆ. ಇದ್ರ ಕೆಳಗಡೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ನೀವು 0 to hero ಮಾಡ್ಕೋತೀರೋ ಏನು ಮಾಡ್ಕೋತೀರೋ, ಇಲ್ಲಿಂದ ಪಿ ಕಡೆ ಪ್ಲ್ಯಾನ್ ಮಾಡ್ಕೊಳ್ಳಿ. ನಿಮ್ಮ ರಿಸ್ಕ್ ರಿವಾರ್ಡ್ ರೇಷೋ ನೋಡಿಕೊಂಡು ಇಲ್ಲಿವರೆಗೂ ನಿಮ್ಮ ಟಾರ್ಗೆಟ್ ಇದು ಕ್ರಾಸ್ ಆದರೆ, ಇದ್ರ ಮೇಲೆ ಹೋದರೆ ನಾನು ಲೈವಲ್ಲಿ ಅಪ್ಡೇಟ್ ಮಾಡ್ತೀನಿ. ಇದ್ರ ಮೇಲೆ ಸ್ವಲ್ಪ ಕ್ರಿಟಿಕಲ್ ಇರ್ತದೆ, ನಾನು ಅಪ್ಡೇಟ್ ಮಾಡ್ತೀನಿ. ಟೆಲಿಗ್ರಾಮಲ್ಲಿ ಕೂಡ ನಾನೇ ಅಪ್ಡೇಟ್ ಮಾಡ್ತೀನಿ, ನೋಡ್ಕೊಳ್ಳಿ. ಇದ್ರ ಕೆಳಗಡೆ ನೀವೇನಾದರೂ ಪಿ ಪ್ಲ್ಯಾನ್ ಮಾಡಿದರೆ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಅನಾಲಿಸಿಸ್ ಮೇಲೆ, ಓಕೆ. ಪ್ಲಸ್ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only, okay. ನೆನಪಿಟ್ಕೊಳ್ಳಿ, BN grow ಏನು ಹೇಳುತ್ತೆ ಅದೆಲ್ಲ ಮಾರ್ಕೆಟ್ ಮುಗಿದ ಮೇಲೆ ಹೇಳೋದಲ್ಲ. ಇಲ್ಲಿ 2 ಅವರ್ ಸೈಡ್ ವೇಸ್ ಬರುತ್ತೆ ಅಂತ ಫಸ್ಟೇ ಹೇಳುತ್ತೆ, 2 ಅವರ್ ಸೈಡ್ ವೇಸ್ ಬರುತ್ತೆ. ಇದು ಟಾರ್ಗೆಟ್ ಅಂತ ಫಸ್ಟ್ ಹೇಳುತ್ತೆ, ಇದು ಟಾರ್ಗೆಟ್ ಬರುತ್ತೆ, ಓಕೆ. ನಾಳೆ ಇಲ್ಲಿಗೆ ಬಂದು ವಾಪಸ್ ಹೋಗಬೇಕಿದು ಅಂತ ಹೇಳಿದ್ರೆ ನೀವು ಚೆಕ್ ಮಾಡ್ಕೋಬೋದು, ವೀಡಿಯೋ ಪ್ರತಿದಿನ ಚೆಕ್ ಮಾಡ್ಕೋಬೋದು. ಇಲ್ಲಿಗೆ ಬಂದು ವಾಪಸ್ ಹೋಗುತ್ತಂದರೆ ನಾನು ಪ್ರತಿದಿನ you want to see wonders ಅಂತಲೇ ಹಾಕೋದು. ನಮ್ಮ ಲೆವೆಲ್ ಟಚ್ ಆಗಿದ ತಕ್ಷಣ ಹೋಗ್ತವೆ. ಎಲ್ಲರೂ ಇಲ್ಲಿಂದ ಏನೇನೋ ಮಾಡಿರ್ತೀರ, ಬಟ್ ನಾನು ಇಲ್ಲಿಗೆ ಬಂದೇ ಹೋಗುತ್ತೆ ಅಂತ ಹೇಳಿದ್ದೀನಿ, ಅದು ಅಲ್ಲಿಗೆ ಬಂದು ಹೋಗಿದೆ, ಓಕೆ. ಎಲ್ಲ ಮುಗಿದ ಮೇಲೆ ಹೇಳೋದಲ್ಲ. ಏನಕ್ಕೆ ಹೇಳ್ತಾ ಇದ್ರೆ, ನಮ್ಮ ಸ್ಟೂಡೆಂಟ್ಸ್ ನೋಡಿದ್ರಲ್ಲ ಮೆಸೇಜು, ನಾಳೆ ಕಾಲ್ಸ್ನ ಇವತ್ತು ಕೊಟ್ಬಿಟ್ಟಿದ್ದಾರೆ. ಅಂದರೆ ಇನ್ನೂ ಸಾಯಂಕಾಲ ಈಗ 5 ಗಂಟೆ ಕ್ಲಾಸ್ ಇದೆ, ಅವ್ರು ಕ್ಲಾಸಿಗೆ ಬರೋಕ್ಕಿಂತ ಮುಂಚೆ ಏನು ಮಾಡಬೇಕು ಅಂದ್ರೆ ನಾಳೆ ಅದನ್ನು ಇವತ್ತೇ ಕೊಟ್ಬಿಟ್ಟಿದ್ದಾರೆ. ಅದಕ್ಕೆ ತೋರಿಸ್ತಾ ಇದ್ದೀನಿ ನಿಮಗೆ. ಇದೆಲ್ಲ ಅನಾಲಿಸಿಸ್ ನಾಳೆ ಇವತ್ತೇ ಬಂದುಬಿಟ್ಟಿದೆ. Very good, very good, okay, no problem. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. Thank you. ನಾಳೆ ಸಿಗೋಣ. Have a great day. Bye.